ನಮ್ಮ ನಿಮ್ಮೆಲ್ಲರ ಪ್ರೀತಿಯ ರಾಕಿಂಗ್ ಸ್ಟಾರ್ ಯಶ್ ಅವರ ಅಭಿಮಾನಿಗಳಿಗೆ ಇತ್ತೀಚೆಗೆ ಒಂದು ರೀತಿಯಾದಂತಹ ಕಿರಿಕಿರಿ, ಮುಜುಗರ ಹಾಗೆ ತುಂಬಾ ತುಂಬಾ ಚಿಂತೆಗಳು ಕಾಡೋದಕ್ಕೆ ಪ್ರಾರಂಭವಾಗ್ಬಿಟ್ಟಿದ್ದಾವೆ. ಯಶ್ ಅವರ ಅಭಿನಯದ K G F cinema release ಆಗುವಂತಹ ಸಮಯದಲ್ಲಿ ತೆಲುಗಿನ ನಟರಾಗಿರುವಂತಹ ಅಲ್ಲು ಅರ್ಜುನ್ ರವರ ಪುಷ್ಪ ಸಿನಿಮಾ ರಿಲೀಸ್ ಆಗುತ್ತೆ ಎಂಬುವಂತಹ ಒಂದು ಗಾಳಿ ಸುದ್ದಿ ಹಬ್ಬಿತ್ತು. ಆ ಗಾಳಿ ಸುದ್ದಿ ಹಬ್ಬಿದಾಗ್ಲೂ ಸಹ ಯಶ್ ಅವರ ಅಭಿಮಾನಿಗಳು ಅದರ ಬಗ್ಗೆ ಏನೂ ತಲೆ ಕೆಡಿಸ್ಕೊಳ್ಳಿಲ್ಲ, ಅದ್ರ ಬಗ್ಗೆ ಯೋಚನೆ ಮಾಡೋದಕ್ಕೆ ಹೋಗ್ಲಿಲ್ಲ. ತಮ್ಮ ಪಾಡಿಗೆ ತಾವು ಆರಾಮಾಗಿ ಕೂಲಾಗಿ ಆರಾಮಾಗಿ ಓಡಾಡ್ಕೊಂಡಿದ್ರು. ಆದರೆ ಯಶ್ ಅವರ ತಾಯಿಯವರಾಗಿರುವಂತಹ ಪುಷ್ಪರವರು ಇತ್ತೀಚೆಗೆ ಮೀಡಿಯಾಗಳ ಮುಂದೆ ಬಂದರೆ ಸಾಕು ಗಾಬರಿಯನ್ನು ಹುಟ್ಟಿಸುವಂತಾಗಿದೆ. ಯಶ್ ಅವರ ಅಭಿಮಾನಿಗಳು ತಲೆಯನ್ನು ಕೆಡಿಸ್ಕೊಳ್ಳುವಂತಾಗಿದೆ. ಯಶ್ ಅವರ ಅಭಿಮಾನಿಗಳಿಗೇನೆ ತುಂಬಾ ತುಂಬಾ ಮುಜುಗರವಾಗ್ತಾ ಇದೆ. ಈ ನಮ್ಮ ಕನ್ನಡ ಚಿತ್ರರಂಗ ಪಾರ್ವತಮ್ಮ ರಾಜ್ಕುಮಾರ್ ಅವರ ವಜ್ರೇಶ್ವರಿ ಪ್ರೊಡಕ್ಷನ್ ಹೌಸ್ ಅನ್ನ ಕಂಡಿರುವಂತಹದ್ದು. ನಟ ದರ್ಶನ್ ರವರಾಗಿರ್ಬೋದು, ನಟ ಸುದೀಪ್ ಅವರಾಗಿರ್ಬೋದು, ನಮ್ಮ ಕನ್ನಡ ಚಿತ್ರರಂಗಕ್ಕೆ ಅನೇಕ ಅನೇಕ ಸೂಪರ್ ಹಿಟ್ ಸಿನಿಮಾಗಳನ್ನ ಕೊಡುಗೆಯಾಗಿ ನೀಡಿದ್ದಾರೆ. ಈಗಿದ್ದರೂ ಸಹ, ಇಷ್ಟಾದರೂ ಸಹ ನಟ ದರ್ಶನ್ ರವರ ತಾಯಿಯವರಾಗಿರ್ಬೋದು, ಸುದೀಪ್ ಅವರ ತಾಯಿಯವರಾಗಿರ್ಬೋದು, ಯಾವತ್ತೂ ಎಂದಿಗೂ ಈ ರೀತಿಯಾಗಿ ಮೀಡಿಯಾಗಳ ಮುಂದೆ ಬಂದು ಇಷ್ಟೊಂದು ಈ ಮಟ್ಟದಲ್ಲಿ, ಇಷ್ಟು ದೊಡ್ಡ ಮಟ್ಟದಲ್ಲಿ ಬಿಲ್ಡಪ್ ಅಂತೂ ಯಾವತ್ತಿಗೂ ಎಲ್ಲಿಯೂ ಸಹ ತೆಗೆದುಕೊಂಡಿರೋಂತಹದ್ದನ್ನು ನಾನು ಎಲ್ಲಿಯೂ ಸಹ ನೋಡಿಲ್ಲ. ಅಲ್ಲ, ಇವ್ರಿಗೆಲ್ಲ ಏನು ಕೋಟಿಗಳು ಕಡಲೆಕಾಯ? ಹ್ಮ್ ಐನೂರು ಕೋಟಿ, ಸಾವಿರ ಕೋಟಿ, ಎರಡು ಸಾವಿರ ಕೋಟಿ ನಿಮ್ಮ ಕೈಲಿ ಆಗುತ್ತೇನ್ರಿ ಎರಡು ಸಾವಿರ ಕೋಟಿನ ಇನ್ವೆಸ್ಟ್ ಮಾಡೋದಕ್ಕೆ? ಆಗ್ತೀರೇನ್ರಿ? ನೀವು ಆಗ್ತೀರೇನ್ರಿ? ನೀವು ಆಗ್ತೀರೇನ್ರಿ? ಈ ರೀತಿಯಾಗಿ ಖಾಲಿ ಡಬ್ಬದ ಒಳಗಡೆ ಕಲ್ಲು ಹಾಕ್ಬಿಟ್ಟು ಅಳ್ಳಾಡಿಸೋ ರೀತಿಯಾಗಿ ಸುಮ್ಮನೆ ಮೀಡಿಯಾಗಳ ಮುಂದೆ ಕಿರಿಕಿರಿ ಕಿರಿಕಿರಿಯನ್ನು ಉಂಟು ಮಾಡುವುದು ಉಂಟು ಮಾಡುವಂತಹದ್ದು, ಸುಮ್ಮನೆ ಬಾಯಿಗೆ ಬಂದಾಗಲೇ ಹೇಳಿಕೆಯನ್ನು ನೀಡುವಂತಹದ್ದು. ನಮ್ಮ ಮುತ್ತಜ್ಜಿ ಕಾಲದ ಒಂದು ಗಾದೆ ಮಾತಿದೆ, ಅಲ್ಪನಿಗೆ ಐಫೋನ್ ಸಿಕ್ಕಿದ್ರೆ ಏನ್ ಹೇಳಿ, ಅಲ್ಪನಿಗೆ ಐಫೋನ್ ಸಿಕ್ಕಿದ್ರೆ ಮಧ್ಯರಾತ್ರಿಲಿ ಎದ್ದು ಕ್ಯಾಂಡಿ ಕ್ರಶ್ ಆಡ್ತಾ ಇದ್ದಂತೆ. ಆ ರೀತಿಯಾಗಿ ಆಗ್ಬಿಡುತ್ತೆ ಅಲ್ರಿ. ಒಬ್ರು ತಾಯಿ ಆದಂಥವ್ರು ಒಬ್ಬ ಮಗನ ಭವಿಷ್ಯವನ್ನ ರೂಪಿಸುವಂತಿರಬೇಕು, ಭವಿಷ್ಯವನ್ನ ಹಾಳು ಮಾಡುವಂತಿರಬಾರ್ದು. ನೀವು ಇತ್ತೀಚೆಗೆ ಮಾಡ್ತಾ ಇರುವಂತಹದ್ದು ಯಶ್ ಅವರ ತಾಯಿ ಇದೇ ರೀತಿಯಾಗಿ. ನನ್ನ ವೈಯಕ್ತಿಕವಾಗಿ ಒಂದು ಕೆಲವೊಂದೆರಡು ಮಾತುಗಳನ್ನ ಹೇಳ್ತೀನಿ, ದಯಮಾಡಿ ಯಾರಾದ್ರೂ ಯಶ್ ಅವರ ತಾಯಿಗೆ ತಲುಪಿಸುವಂತಹ ಕೆಲಸವನ್ನ ಮಾಡಿ. ತಾಯಿ, ನಿಮ್ಮ ಮಗನಿಗೆ ಚಿತ್ರರಂಗದಲ್ಲಾಗಿರ್ಬೋದು, ಸಮಾಜದಲ್ಲಾಗಿರ್ಬೋದು ಒಂದು ಸ್ಥಾನ, ಮಾನ, ಗೌರವ ಎಲ್ಲವೂ ಸಹ ಇದೆ. ಅದು ಏತಕ್ಕಾಗಿ ತಾಯಿ ನಿಮ್ಮ ಈ ತರಲೆ ತರಲೆ ಹೇಳಿಕೆಗಳಿಂದ, ಬಾಯಿಗೆ ಬಂದಾಗೆ ನೀಡುವಂತಹ ಹೇಳಿಕೆಗಳಿಂದ ನಿಮ್ಮ ಮಗನ ಹೆಸರಿಗೆ ಮಸಿ ಬಳಿಯುವಂತಹ ಕೆಲಸವನ್ನ ಮಾಡ್ತಾ ಇದ್ದೀರಾ? ಖಂಡಿತವಾಗಿಯೂ ನನ್ನ ಪ್ರಕಾರವಾಗಿ ನೀವೇ ನಿಮ್ಮ ಮಗನ ಹೆಸರಿಗೆ ಮಸಿ ಬಳಿಯುವಂತಹ ಕೆಲಸವನ್ನ ಮಾಡ್ತಾ ಇರುವಂತಹದ್ದು, ನಿಮ್ಮ ಮಗನ ಹೆಸರನ್ನ ಹಾಳು ಮಾಡುವಂತಹ ಕೆಲಸವನ್ನ ಮಾಡ್ತಾ ಇದ್ದೀರಾ. ತಾಯಿ, ನಿಮ್ಮ ಹಿನ್ನೆಲೆ ಏನು ಅಂತ ಇಡೀ ರಾಜ್ಯದ ಜನತೆಗೆ ಗೊತ್ತು, ತುಂಬಾ ತುಂಬಾ ಚೆನ್ನಾಗಿ ಗೊತ್ತು. ಆ ಕಪ್ಪು ಬಣ್ಣದ ಮೇಲೆ ನೀವು ಎಷ್ಟೇ ತೇಪೆ ಹಾಕುವಂತಹ ಬಿಳಿ ಬಣ್ಣವನ್ನು ಬಳಿದ್ರೂ ಏನ್ ಹೇಳಿ, ಆ ಕಪ್ಪು ಬಣ್ಣದ ಮೇಲೆ ಎಷ್ಟೇ ಬಿಳಿ ಬಣ್ಣವನ್ನು ಬಳದ್ರೂ ಆ ಕಪ್ಪು ಬಣ್ಣ ಅನ್ನುವಂತಹದ್ದು ಹಿಂದೆ ಇದ್ದೇ ಇರುತ್ತೆ, ಮೇಲ್ಗಡೆ ಮಾತ್ರ ಬಿಳಿ ಬಣ್ಣ ಕಾಣುತ್ತೆ. ಅದನ್ನ ಅರ್ಥವನ್ನ ಮಾಡ್ಕೊಳ್ಳಿ. ಇನ್ನು ತಾಯಿ, ನೀವು ಒಂದು ಸಿನಿಮಾವನ್ನ ಸಂಪೂರ್ಣವಾಗಿ ಕಂಪ್ಲೀಟ್ ಮಾಡಿ, ಆ ಸಿನಿಮಾ ರಿಲೀಸ್ ಮಾಡಿ, ಆ ಸಿನಿಮಾ ಇನ್ನೂ ಗೆದ್ದೇ ಇಲ್ಲ, ಈಗಲೇ ಕೋಟಿಗಳನ್ನ ಮಾತನಾಡ್ತೀರಾ, ಈಗಲೇ ಬಾಯಿಗೆ ಬಂದಾಗೆಲ್ಲ ಹೇಳಿಕೆಯನ್ನು ನೀಡ್ತೀರಾ ಚಿತ್ರರಂಗದಲ್ಲಿ, ಈಗಲೇ ಏನೋ ದೊಡ್ಡ ಪ್ರೊಡ್ಯೂಸರ್ನ ರೀತಿಯಾಗಿ ಮಾತನಾಡ್ತೀರಾ. ತಾಯಿ, ನಿಮ್ಮಂತಹ ಇದು ಪ್ರೊಡ್ಯೂಸರ್ಗಳನ್ನ ಚಿತ್ರರಂಗ ಅದೆಷ್ಟೋ ಎಷ್ಟೋ ಜನನ ನೋಡ್ಬಿಟ್ಟಿದೆ, ನಾನೇ ನೋಡ್ಬಿಟ್ಟಿದ್ದೀನಿ. ಎಷ್ಟೋ ಜನ ಪ್ರೊಡ್ಯೂಸರ್ಗಳು ಯಾವ್ಯಾವ ರೀತಿಯಾಗಿ ಮನೆ ಮಠ ಎಲ್ಲ ಮಾರ್ಕೊಂಡು ಹೊರಟೋಗ್ಬಿಟ್ರು ಅಂತ ಅಂದ್ಬಿಟ್ಟು. ಹೀಗಿರುವಾಗ ನೀವು ಇನ್ನೂ ಸಿನಿಮಾ ರಿಲೀಸೇ ಆಗಿಲ್ಲ, ಇನ್ನೂ ಸಿನಿಮಾ ಗೆದ್ದೇ ಇಲ್ಲ, ಈಗಲೇ ಇಂತಹ ರೀತಿಯಾದಂತಹ ಹೇಳಿಕೆಗಳು ಬೇಕಾ? ಹ್ಮ್ ಈ ರೀತಿಯಾದಂತಹ ಅವಶ್ಯಕತೆ ಇದೆಯಾ? ತಾಯಿ, ನಾನು ಭವಿಷ್ಯವನ್ನೇ ಹೇಳ್ತಾ ಇದ್ದೀನಿ, ನಿಜವಾಗ್ಲೂ ಸತ್ಯವಾಗಿ ಭವಿಷ್ಯವನ್ನೇ ಹೇಳ್ತಾ ಇದ್ದೀನಿ. ನೀವು ಇದೇ ರೀತಿಯಾಗಿ ಕಿರಿಕಿರಿ ಉಂಟು ಮಾಡುವಂತಹ ಹೇಳಿಕೆಗಳನ್ನು ನೀಡ್ತಾ ಇರಿ, ಇದೇ ರೀತಿಯಾಗಿ ಮುಜುಗರ ಮುಜುಗರ ಪಡುವಂತಹ ಕೆಲಸವನ್ನ ಮಾಡ್ತಾ ಇರಿ, ಇದೇ ರೀತಿಯಾಗಿ ಮೀಡಿಯಾಗಳ ಮುಂದೆ ಕೂತ್ಕೊಂಡು ಇದೇ ರೀತಿಯಾದಂತಹ ಖಾಲಿ ಪಲಾವ್ ಮಾತುಗಳು ಅಂತ ಹೇಳ್ತಾರೆ ಚಿತ್ರರಂಗದಲ್ಲಿ, ಖಾಲಿ ಪಲಾವ್ ಮಾತುಗಳನ್ನು ಇದೇ ರೀತಿಯಾಗಿ ಬಿಡ್ತಾನೆ ಇರಿ. ಖಂಡಿತವಾಗಿ ಹೇಳ್ತೀನಿ, ಒಂದಲ್ಲ ಒಂದು ದಿನ ನಿಮ್ಮ ಹಾಗೆ ನಿಮ್ಮ ಮಗನ ನಡುವೆ ಒಂದು ದೊಡ್ಡದಾದಂತಹ ಬಿರುಕು ಅನ್ನುವಂತಹದ್ದು ನಿಜವಾಗ್ಲೂ ಕಾಣಿಸ್ಕೊಳ್ಳುತ್ತೆ. ನಿಮ್ಮ ಹಾಗೆ ನಿಮ್ಮ ಸೊಸೆಯವರಾದಂತಹ ರಾಧಿಕಾ ಅವ್ರ ಜೊತೆ ಯಾವ ರೀತಿಯಾದಂತಹ ಸಂಬಂಧ ಇದೆ ಅಂತ ಅಂದ್ಬಿಟ್ಟು ಚಿತ್ರರಂಗದಲ್ಲಿ ಮಾತನಾಡ್ಕೊಳ್ತಿರ್ತಾರೆ ಬಿಡಿ, ಅದ್ರ ಅವಶ್ಯಕತೆ ನನಗಿಲ್ಲ, ಯಾಕಂದ್ರೆ ನಿಮ್ಗೆ ಹೇಳ್ತಾ ಇದ್ದೀನಲ್ಲ ನಾನು. ಹಾಗಾಗೇನೆ ನಿಜವಾಗ್ಲೂ ದಯಮಾಡಿ ಇಂತಹ ಕೆಲಸವನ್ನ ಮಾಡೋದಕ್ಕೆ ಹೋಗಬೇಡಿ. ಹಾಗೆ ನಿಮಗೆ ಒಂದು ಮುಖ್ಯವಾಗಿ ಒಂದು ಹೆಸರನ್ನ ಹೇಳ್ಬೇಕು. ಮೊದಲು ಆ ಅಹಂಕಾರ, ದುರಹಂಕಾರವನ್ನ ಬಿಡಿ. ಮೀಡಿಯಾಗಳ ಮುಂದೆ ಕೂತ್ಕೊಂಡಾಗ ನೀವು ಯಶ್ ಅವ್ರಿಗೆ ಜನ್ಮವನ್ನ ನೀಡಿರ್ಬೋದು, ಏನ್ ಹೇಳಿ, ನೀವು ಯಶ್ ಅವ್ರಿಗೆ ಜನ್ಮವನ್ನ ನೀಡಿರ್ಬೋದು. ಆದ್ರೆ ಇವತ್ತು ನಾನು ನಿಮ್ಮ ಬಗ್ಗೆ ಮಾತನಾಡ್ತಾ ಇದ್ದೀನಿ ಅಥವಾ ಮೀಡಿಯಾಗಳ ಮುಂದೆ ಬಂದ್ಬಿಟ್ಟು ನಿಮ್ಮನ್ನ ಗುರುತಿಸ್ತಿದ್ದೇವೆ, ನಿಮ್ಮ ಯಶ್ ಅವರ ಅಭಿಮಾನಿಗಳು ನಿಮ್ಮನ್ನ ಗುರುತಿಸ್ತಿದ್ದಾರೆ, ಯಾರೊಬ್ಬರು ಬಂದು ಮಾತನಾಡಿಸ್ತಾ ಇದ್ದಾರೆ, ಇವತ್ತು ನೀವು ಈ ಹಂತದಲ್ಲಿ ಬಂದು ನಿಂತಿದ್ದೀರಾ ಅಂತಂದ್ರೆ ಅದಕ್ಕೆಲ್ಲ ಕಾರಣ ನಿಮ್ಮ ಮಗ, ಅಂದ್ರೆ ನಿಮ್ಮ ಮಗ ಯಶ್ ಅವರು. ಅದನ್ನ ಯಾವತ್ತಿಗೂ ಎಲ್ಲಿಗೂ ಸಹ ಮರೆಯೋದಕ್ಕೆ ಹೋಗ್ಬೇಡಿ. ದಯಮಾಡಿ ಇಂತಹ ವಿಚಾರಗಳನ್ನ ಅರ್ಥವನ್ನ ಮಾಡ್ಕೊಳ್ಳಿ. ಅದರಲ್ಲೂ ರಿಕ್ವೆಸ್ಟ್ ಮಾಡಿ ಕೇಳ್ಕೊಳ್ತಾ ಇದ್ದೀನಿ. ನೀವು ಮಾಡ್ತಾ ಇರುವಂತಹ ಕಿರಿಕಿರಿಗಳಾಗಿರ್ಬೋದು, ನೀವು ನೀಡ್ತಿರುವಂತಹ ಹೇಳಿಕೆಗಳಾಗಿರ್ಬೋದು, ನೀವು ಅಭಿಮಾನಿಗಳಿಗೆ ಮಾಡ್ತಿರುವಂತಹ ಮುಜುಗರಗಳಾಗಿರ್ಬೋದು, ಇಷ್ಟೆಲ್ಲ ಇಷ್ಟೆಲ್ಲ ಕಿರಿಕಿರಿ ಉಂಟು ಮಾಡ್ತಾ ಇದ್ರು, ಇಷ್ಟೆಲ್ಲ ಅವಮಾನವನ್ನ ಮಾಡ್ತಾ ಇದ್ರು ಚಿತ್ರರಂಗದವರಾಗಿರ್ಬೋದು, ಅಭಿಮಾನಿಗಳಾಗಿರ್ಬೋದು, ಎಲ್ಲವನ್ನ ಸಹ ಇಷ್ಟೊಂದು ಏತಕ್ಕಾಗಿ ಸಹಿಸ್ಕೊಳ್ತಾ ಇರೋದು ಗೊತ್ತಾ? ಗೊತ್ತಿದೆಯಾ ನಿಮ್ಗೆ? ಹ್ಮ್ ಕುತ್ಕೊಂಡು ಮೀಡಿಯಾಗಳ ಮುಂದೆ ಮಾತನಾಡ್ತಿರಲ್ಲ, ನೀವೆಷ್ಟೇ ಕಿರಿಕಿರಿ ಉಂಟು ಮಾಡಿದ್ರು ಎಲ್ಲವನ್ನ ಸಹ ಸಹಿಸ್ಕೊಳ್ತಾ ಇರುವಂತಹದ್ದು ಚಿತ್ರರಂಗ ಆಗಿರ್ಬೋದು, ಅಭಿಮಾನಿಗಳಾಗಿರ್ಬೋದು, ನಿಮ್ಮ ಮಗನಾಗಿರುವಂತಹ ನಟ ಯಶ್ ಅವರ ಮೇಲೆ ಇಟ್ಟಿಕೊಂಡಿರುವಂತಹ ಒಂದು ಗೌರವಕ್ಕಾಗಿ ಮಾತ್ರ ನಿಮಗೆ ಬೆಲೆಯನ್ನು ಕೊಡ್ತಾ ಇದ್ದಾರೆ. ಇಲ್ಲ ಅಂದಿದ್ರೆ ಬೇರೆ ಯಾರಾದ್ರೂ ಇಷ್ಟೊಂದೆಲ್ಲ ಕಿರಿಕಿರಿ ಉಂಟು ಮಾಡ್ಬಿಟ್ಟಿದ್ರೆ ಯಾವ ನಡಿಯಮ್ಮ ಹೊತ್ತಾಗಿ ಸೈಡ್ಗೆ ಅಂತ ಅಂದ್ಬಿಟ್ಟು ಕಳಿಸ್ಬಿಡ್ತಾ ಇದ್ರು. ಅದನ್ನ ಫಸ್ಟ್ ತಿಳ್ಕೊಳ್ಳಿ. ಏನೋ ಹೇಳ್ತಾರಲ್ಲ, ಅಲ್ಪನಿಗೆ ಐಶ್ವರ್ಯ ಸಿಕ್ಕಿದ್ರೆ, ನಾನು ಐಫೋನ್ ವಿಚಾರದಲ್ಲಿ ಹೇಳ್ದೆ, ಮಧ್ಯರಾತ್ರಿಯಲ್ಲಿ ಎದ್ಬಿಟ್ಟು ಏನೋ ಕೊಡೆ ಹಿಡ್ದಂತೆ. ಈ ರೀತಿ ಏಂತಕ್ಕೆ ಇಷ್ಟೊಂದು ದುರಾಂಕಾರಗಳು, ಇಷ್ಟೊಂದು ಈ ರೀತಿಯಾದಂತಹದ್ದು? ಸುಮ್ಮನೆ ಹೆಸರನ್ನ ಹಾಳು ಮಾಡ್ಬಿಡ್ತೀರಾ. ದರ್ ದಯಮಾಡಿ ಅವರ ಹೆಸರನ್ನ ಹಾಳು ಮಾಡೋದಕ್ಕೆ ಹೋಗ್ಬೇಡಿ ಅಂತ ಹೇಳ್ತಾ, ಆ ಕೃಷ್ಣ ಎಲ್ಲರಿಗೂ ಒಳ್ಳೆಯದನ್ನು ಮಾಡಲಿ ಅಂತ ಕೇಳ್ಕೊಳ್ತಾ ಎಲ್ರಿಗೂ ಧನ್ಯವಾದಗಳು. ಜೈ ಶ್ರೀ ಕೃಷ್ಣ.